ನಾವೆಲ್ಲ ಜನ ಸಂದಿಗ್ಧದಲ್ಲಿ ನಾಳೆ ಗಂಟೆದಾರರು ಮನೆ ಬಾರಿಗೆ ಬಂದಾಗ ಧರ್ಮದ ಕಾಲ ಏನ್ ಬೆಳೆಸಬೇಕು ಸರ್ಕಾರ ಪ್ರಕಟಿಸಿರುವಂತಹ ಪಟ್ಟಿಯಲ್ಲಿ ಹಿಂದೂ ಕ್ರೈಸ್ತ ಇಸ್ಲಾಂ ಜೈನ ಬೌದ್ಧ ಸಿಖ್ಖ ನಾಸ್ತಿಕ ಗೊತ್ತಿಲ್ಲ ಇಂಥ ಕಾಲಂಗಳನ್ನು ಮಾಡಿದ್ದಾರೆ ಕೊನೆಗೆ ಹನ್ನೊಂದನೇ ಕ್ರಮಾಂಕದಲ್ಲಿ ಇದ್ದಾರೆ ಅನ್ನುವಂಥ ಒಂದು ಕಾಲವಿದೆ ಅದರಲ್ಲಿ ನಮ್ಮ ಧರ್ಮ ಯಾವುದು ಅನ್ನೋದನ್ನ ಲಿಂಗಾಯ ಸ್ಪಷ್ಟವಾಗಿ ನಮೂದಿಸಬೇಕು ಅದರಲ್ಲಿ ಬರ್ದಿಂದ ನಮೂದಿಸಬೇಕು ಅಂತ ಹೇಳಿ ಹಾಗಾಗಿ ಧರ್ಮದ ಕಾಲಂ ಹನ್ನೊಂದನೇ ಕ್ರಮಾಂಕ ಇತರಲ್ಲಿ ಲಿಂಗಾಯತರು ಲಿಂಗಾಯತ ಅಂತನೆ ಬರೆಸಬೇಕು ಬಹಳ ಸ್ಪಷ್ಟವಾಗಿ ಅನೇಕ ಜನ ತಪ್ಪು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ ವೀರಶೈವ ಲಿಂಗಾಯತ ಬರೆಸ್ಬೇಕು ಲಿಂಗಾಯತ ವೀರಶೈವ ಬರೆಸಬೇಕು ಅಥವಾ ಲಿಂಗಾಯತ ವೀರಶವ ಯಾವುದು ಬರೆಸೋದು ಬೇಡ ಹಿಂದೂ ಅರ್ಥ ಬರೆಸಬೇಕು ಈ ರೀತಿ ಬರೆಸೋದ್ರಿಂದ ಲಿಂಗಾಯತರಿಗೆ ಅನ್ಯಾಯ ಆಗ್ತದೆ ಲಿಂಗಾಯತರು ನಿರ್ದಿಷ್ಟವಾಗಿರುವ ಸಂಖ್ಯೆಯನ್ನು ತಿಳಿದುಕೊಳ್ಳಲಿಕ್ಕೆ ಅಡಚಣೆ ಆಗ್ತದೆ ಈ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇಲ್ಲಿ ಪರವ ಪೂಜ್ಯರು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಎಲ್ಲ ಗೌರವ ನೀರು ಪೂಜ್ಯರು ಈ ಮೂಲಕ ನಾಗಿನ ಎಲ್ಲ ಲಿಂಗಾಯತ ಧರ್ಮೀಯರಿಗೆ ನಾವು ಒಂದು ಸಂದೇಶ ಏನ್ ಬಯಸ್ತಾ ಇದ್ದೀವಿ ಅಂದರೆ ಗಣತಿರಾದರು ನಿಮ್ಮ ಮನೆ ಬಾಗಿಲಿ ಬಂದಾಗ ಧರ್ಮದ ಕಾಲ ನೀವು ಸ್ಪಷ್ಟವಾಗಿ ಲಿಂಗಾಯತ ಅಂತಾನೆ ಬರೆಸ್ಬೇಕು ಬೇರೆ ಯಾವ್ದು ಹೇಳಿದ್ರು ಕೂಡ ಬರೀಬಾರದು ಅವ್ರಿಗೆ ಹೇಳಿ ನೀವು ಲಿಂಗಾಯತ ಅಂತ ಅಂತರೆಸ್ಬೇಕು ಬರೆಸಿರುದ ಅವ್ರು ಕರೆದುಕೊಂಡಿರೋದನ್ನ ನೀವು ಗುರುತಿಸ್ಬೇಕು ಅಂದ್ರೆ ಅದನ್ನು ನೋಡ್ಬೇಕು ಪ್ರತ್ಯಕ್ಷವಾಗಿ ನೋಡ್ಬೇಕು ಅವ್ರು ಇಲ್ಲೋ ಅಂತ ಹೇಳಿ ಲಿಂಗಾಯತ ಅಂತ ಹೇಳಿ ಧರ್ಮದ ಕಾಲನ್ನು ಕರೆದ ಮೇಲೆ ಮುಂದೆ ಜಾತಿ ಕಾಲ ಬರ್ತದೆ ಲಿಂಗಾಯತದಲ್ಲಿ ಸುಮಾರು ನೂರಕ್ಕೂ ಅಧಿಕ ಬಹಳ ಪಂಗಡಗಳು ಇರುವುದನ್ನು ನಾವೆಲ್ಲ ನೋಡ್ತೀವಿ ಅಲ್ಲಿ ಅವರು ತಮ್ಮ ಜಾತಿ ಹೆಸರನ್ನು ಬರೆಸ್ಬಹುದು ಅವರು ಲಿಂಗಾಯತರಲ್ಲಿ ಪಂಚಮ್ ಸಾಲಿ ಇದ್ರೆ ಲಿಂಗಾಯತ ಪಂಚಮ್ ಸಾಲಿ ಬರೆಸ್ಬಹುದು ಬರಜಿಗಿರ್ ಲಿಂಗಾಯತ ಬನಜಿಗ ಅಂತ ಬರೆಸ್ಬಹುದು ಗಾನಿಗಿರಿದ್ರೆ ಲಿಂಗಾಯತ ಗಾನಿಗ ಅವೆಲ್ಲ ಕೋರ್ಟಂಬರ್ ಇದೆ ಅದರಲ್ಲಿ ಹಾಗಾಗಿ ಲಿಂಗಾಯತ ಗಾನಿಗ ರೆಡ್ಡಿ ಇದ್ರೆ ಲಿಂಗಾಯತ ರೆಡ್ಡಿ ಅಂತ ಬರೆಸ್ಬಹುದು ಈಗಾಗಲೇ ಅನೇಕ ಇಂತಹ ಸಮುದಾಯದ ಜನ ತಮ್ಮ ಸಮುದಾಯದ ಜನರಿಗೆ ಅಂದ್ರೆ ಲಿಂಗಾಯತ ಧರ್ಮದಲ್ಲಿರುವಂತಹ ಒಳ ಪಂಗಡದವರು ತಮ್ಮ ಎಲ್ಲ ಪಂಗಡದ ಜನರಿಗೆ ಈ ರೀತಿಯ ಸಂದೇಶವನ್ನು ಕೊಡ್ತಾ ಇದ್ದಾರೆ ಜಿಲ್ಲಾ ಘಟಕಗಳಲ್ಲಿ ರೆಡ್ಡಿ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ರೆಡ್ಡಿ ಅಂತ ಬರೆಸ್ಬೇಕು ಗಾಲಿಗ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ಗಾಲಿಗ ಅಂತ ಬರೆಸ್ಬೇಕು ಬನಜಿಗ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ಬನಜಿಗ ಅಂತಾನೆ ಬರೆಸ್ಬೇಕು ಆ ನಂತರ ಕುರುವ ಸಮಾಜ ಇದೆ ಅವರು ಕೂಡ ಮೀಟಿಂಗ್ ಮಾಡಿ ಲಿಂಗಾಯತ ಕುರುವ ಅಂತ ಬರೆಸ್ಬೇಕು ಅಂತ ಹೇಳಿ ಈಗಾಗಲೇ ಅವರೆಲ್ಲ ತೀರ್ಮಾನಗಳನ್ನ ಮಾಡಿದ್ದಾರೆ ಈ ಒಂದು ಹಿನ್ನೆಲೆಯಲ್ಲಿ ಜಾತಿ ಕಾಲಂನಲ್ಲಿ ಲಿಂಗಾಯತದಲ್ಲಿರುವಂತ ಎಲ್ಲ ಒಳಪಂಗ್ ಪ್ರತಿಯೊಂದು ಒಳಪಂಗಲ್ ಕೋರ್ಟ್ ಕೋಡ್ ನಂಬರ್ ಕೊಟ್ಟಿದೆ ಆ ಕೋಡ್ ನಂಬರ್ ಅನ್ನ ಗುರುತಿಸಿ ಅದನ್ನು ಬದಸುವಂತಹ ಕೆಲಸವನ್ನ ನಾವು ಸಮಾಜ ಬಾಂಧವರು ಮಾಡಬೇಕು ಇದನ್ನು ಬೆಂಗಳೂರಿನಲ್ಲೇನೆ ಮಾಧ್ಯಮ ಗೋಷ್ಠಿ ನಂತರ ಉದ್ದೇಶ ಏನು ಅಂದ್ರೆ ರಾಜ್ಯದ ಎಲ್ಲ ಜನರಿಗೆ ಈ ಸಂದೇಶ ಕಲ್ತವೆ ಒಂದು ಕಾರ್ಯಕ್ಕಾಗಿ ನಾವೆಲ್ಲರೂ ರಾಜಧಾನಿಗೆ ಬಂದು ಇಲ್ಲಿ ಮಾಧ್ಯಮ ಆ ನಡೆಸ್ತಾ ಇದ್ದಾರೆ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಪೂಜ್ಯ ಮಠಾಧೀಶರು ಇಲ್ಲಿ ಆಗಮಿಸಿದ್ದಾರೆ ನಮ್ಮ ಒಟ್ಟಾರೆ ಸಂದೇಶ ಏನು ಅಂದ್ರೆ ಧರ್ಮದ ಕಾಲನು ಲಿಂಗಾಯತ ಅಂತ ಇಲ್ಲ ಇತರೆ ಅನ್ನುವಂತ ಹನ್ನೊಂದನೇ ಕ್ರಮಾಂಕದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ ನಿಮ್ಮ ಧರ್ಮದ ಹೆಸರನ್ನ ನಮೂದಿಸಬೇಕು ಅಂತ ಹೇಳಿ ಅಲ್ಲಿ ಲಿಂಗಾಯತ ಅಂತ ನಾವು ಬರೆಸ್ಬೇಕು ಅವ್ರು ಬರೆದುಕೊಂಡಿರುವುದನ್ನ ನಾವು ಸ್ಪಷ್ಟವಾಗಿ ಗಮನಿಸಬೇಕು ಬರೆದುಕೊಂಡಿದ್ದಾರೆ ಎಲ್ಲೋ ಅಂತ ಹೇಳಿ ಆ ನಂತರ ಜಾತಿ ಕಾಲ ನೂರ ಎರಡಕ್ಕಿಂತ ಹೆಚ್ಚು ಒಳಪಂಗಡಗಳು ಲಿಂಗಾಯಕ ಆ ಗಿಡಗಳ ಹೆಸರನ್ನ ಬಳಸಬೇಕು ಉಳಿದಂತೆ ಅರವತ್ತು ಪ್ರಶ್ನೆಗಳಿರ್ತಾವ ಅವ್ರಿಗೆ ಯಾವ ಯಾವ ಪ್ರಶ್ನೆಗಳನ್ನ ಗಳಿಸಿದ್ದಾರೆ ಆ ಪ್ರಶ್ನೆಗಳಿಗೆ ಸಮರ್ಪಕವಾಗಿರುವಂತಹ ಉತ್ತರವನ್ನ ಕೊಡಬೇಕು ಇದು ಶೈಕ್ಷಣಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಘನತೆ ಆಗಿರುವುದರಿಂದ ಆ ದೇಶದಲ್ಲಿ ಹೆಚ್ಚು ಕಾಳಜಿ ವಹಿಸಬೇಕು ಮತ್ತು ಈ ಮೀಸಲಾತಿಗೂ ನಮ್ಮ ಈಗ ಯಾವುದೇ ರೀತಿಯ ಸಂಬಂಧ ಇಲ್ಲ ಹಾಗಾಗಿ ಯಾರು ಹಿಂದೆ ಹಾಕ್ತಾರು ನಾವು ಲಿಂಗಾಯತ ಪಂಚಬ್ ಸಾಲಿ ಲಿಂಗಾಯತ ಬರಜಿಗ ಲಿಂಗಾಯತ ರೆಡ್ಡಿ ಈ ರೀತಿ ಬರೆಸುವುದರಿಂದ ನಮ್ಮ ಮೀಸಲಾತಿ ಸೌಲಭ್ಯಗಳು ಎಲ್ಲಿ ತಪ್ಪು ಹೋಗ್ತಾವೇನು ಅನ್ನುವಂತ ಆತಂಕ ನಮ್ಮ ಸಮಾಜ ಬಾಂಧವರಿಗೆ ಬೇಡ ಯಾಕಂದ್ರೆ ಎಲ್ಲಾ ಪಂಗಡಿಗಳಿಗೂ ಕೂಡ ಈಗಾಗಲೇ ಮೀಸಲಾತಿ ಅಂತ ಸರ್ಕಾರ ಘೋಷಣೆ ಮಾಡಿದೆ ಆ ಒಂದು ಹಿನ್ನೆಲೆಯಲ್ಲಿ ಲಿಂಗಾಯತರ ನಿರ್ದಿಷ್ಟವಾಗಿರುವಂತಹ ಒಂದು ಸಂಖ್ಯೆಯನ್ನ ನಾವು ತಿಳಿದುಕೊಳ್ಳುವುದಕ್ಕಾಗಿ ಇವತ್ತು ಧರ್ಮದ ಕಾಲದಲ್ಲಿ ಪ್ರತಿಯೊಬ್ಬರು ಲಿಂಗಾಯತ ಅಂತ ಬಳಸಬೇಕಾಗಿರುವಂತದ್ದು ಬಹಳ ಅವಶ್ಯಕ ಬೇರೆ ಯಾರೇ ಅನೇಕ ಜನ ನಮ್ಮ ಲಿಂಗಾಯತರೆ ಹಿಂದೂ ಅಂತ ಬಳಸಬೇಕು ಅಂತ ಹೇಳ್ತಾ ಇದ್ದಾರೆ ಹಾಗೆ ಬಳಸುವುದರಿಂದ ಏನಾಗ್ತದೆ ಸಂಖ್ಯೆ ನಮಗೆ ಸ್ಪಷ್ಟವಾಗಿ ತಿಳಿಯಲಿಕ್ಕೆ ಸಾಧ್ಯ ಆಗುವುದಿಲ್ಲ ಇದರಿಂದ ಲಿಂಗಾಯತರಿಗೆ ಹಾನಿ ಆಗ್ತದೆ ಸುಮಾರು ನಲವತ್ತು ಐವತ್ತು ವರ್ಷಗಳ ಹಿಂದಿನ ಜನಗಣತಿ ಅಂತ ನೋಡಿದಾಗ ನಾವು ಸುಮಾರು ಎಪ್ಪತ್ತೈದು ಎಂಬತ್ತು ಲಕ್ಷ ಇರೋವರು ನಲವತ್ತು ವರ್ಷಗಳ ನಂತರ ಇವತ್ತು ಅರವತ್ತು ಲಕ್ಷ ಕಿಡಿತಿಲ್ಲ ಅಂದ್ರೆ ಇಲ್ಲಿ ಏನೋ ಒಂದು ಬೆಳಗಡಿ ಆಗಿದೆ ಅದು ಬಹಳ ಸ್ಪಷ್ಟವಾಗ್ತದೆ ಆ ಒಂದು ಹಿನ್ನೆಲೆಯಲ್ಲಿ ಧರ್ಮದಲ್ಲಿ ಲಿಂಗಾಯತರು ಹಿಂದೂ ಅಂತ ಖಂಡಿತ ಪರಸ್ಪಾದಿ ಅದರ ಜೊತೆಗೆ ವೀರಶೈವ ಲಿಂಗಾಯತ ಅಂತನೂ ಪರಸ್ಪಾದ ಯಾಕಂದ್ರೆ ವೀರಶೈವ ಲಿಂಗ ಲಿಂಗಾಯತ ಅನ್ನುವಂತಹ ಒಂದು ಧರ್ಮ ಇಲ್ಲ ಲಿಂಗಾಯತ ಅನ್ನುವಂಥದ್ದು ಒಂದು ಧರ್ಮ ಇದೆ ಹಾಗಾಗಿ ನೀವು ವೀರಶೈವ ಇದ್ದರೆ ಆ ವೀರಶೈವ ಅನ್ನುವಂಥದ್ದು ಲಿಂಗಾಯತದ ಒಂದು ಒಳಪಂಗಡದ ಹೆಸರು ಅದಕ್ಕೊಂದು ಕ್ರಮಾಂಕ ಇದೆ ಲಿಂಗಾಯತ ಧರ್ಮ ಅಂತ ಬರೆದ ಮೇಲೆ ಜಾತಿ ಹೆಸರಿನಲ್ಲಿ ಲಿಂಗಾಯತ ವೀರಶೈವ ಅನ್ನುವಂಥದ್ದು ಒಂದು ಕ್ರಮಾಂಕ ಇದೆ ಅದನ್ನು ಅವರು ಬರೆಸ್ಬಹುದು ಆದರೆ ಧರ್ಮದ ಹೆಸರಿನಲ್ಲೇ ನಾವು ವೀರಶೈವ ಲಿಂಗಾಯತ ಬರೆಸೋದು ತಪ್ಪಾಗ್ತದೆ ಅದಕ್ಕೆ ನಾಡಿನ ಎಲ್ಲ ಲಿಂಗಾಯತ ಸಮಾಜ ಬಾಂಧವರಿಗೆ ಈ ಮೂಲಕ ನಾವು ಏನ್ ಕರೆ ಬಯಸ್ತೀವಿ ಅಂದ್ರೆ ಪ್ರತಿಯೊಬ್ಬರು ಧರ್ಮದ ಕಾಲಂನಲ್ಲಿ ಅಂದರೆ ಧರ್ಮದ ಅಂದ್ರೆ ಹನ್ನೊಂದನೇ ಕ್ರಮಾಂಕದಲ್ಲಿ ಇತರೆ ಅನ್ನುವಂತ ಕಾಲದಲ್ಲಿ ಲಿಂಗಾಯತ ಅಂತ ಸ್ಪಷ್ಟವಾಗಿ ಬರೆಸ್ಬೇಕು ಮುಂದೆ ಜಾತಿ ಕಾಲಂನಲ್ಲಿ ತಮ್ಮ ತಮ್ಮ ಒಳಪಂಗಡ ಅಥವಾ ಜಾತಿಗಳ ಹೆಸರನ್ನ ಬಳಸಬೇಕು ಇದು ನಮ್ಮ ರಾಜ್ಯದ ಲಿಂಗಾಯತರಿಗೆ ಎಲ್ಲ ಮಠಾಧ ಸಂದೇಶ